ನಿಮಗೆ ಹೆಂಗೆ ಅಂತೇಳಿ ಈ ವ್ಯವಸ್ಥೆನ, ಕೃಷಿ ವ್ಯವಸ್ಥೆ ಹೆಂಗೆ ಅಂತೇಳಿ, ನಾವಿಲ್ಲರಲ್ಲಿವರೆಗೆ ಹೊಟ್ಟೆ ಇರುತ್ತೆ, ಹೊಟ್ಟೆ ಇರಲ್ಲಿವರೆಗೆ ಕೃಷಿ ಜಗತ್ತಿರುತ್ತೆ. ಯಾವ ಫೀಲ್ಡ್ ಬಿದ್ದರೂ ಈ ಫೀಲ್ಡ್ ಬಿದ್ದೋಗಲ್ಲ. ಹಾಗಾಗಿ ಇದನ್ನು ಸಂಪೂರ್ಣ ನಾವು ನಮ್ಮ ಮಕ್ಕಳು ಸಮೇತ ನಂಬೋದು. ಇದರಲ್ಲಿ ಯಾಕೆ ಹಣದ ಅವ ನೀವೇನು ನಂಬಕ್ಕೆ ಹೋಗ್ಬೇಡ್ರಿ, ಹಣದ ಸುದ್ದಿಗೆ ಹೋಗ್ಬೇಡ್ರಿ, ಹಣ ಇದ್ದರೆ ನೀವು ಬದುಕು ಕಟ್ಟಲ್ಲ ಅಂತ ಹೇಳ್ತೀನಿ ಕೇಳ್ರಿ. ನಿಮ್ಗೇನು ಕೇಳಿದ್ರೆ ಇವತ್ತು ಎಲ್ಲವನ್ನೂ ಸಮೇತ ತನಗೆ ಏನು ಕೇಳಿ ತಾನು ಏನೇ ಪ್ರೊಡಕ್ಷನ್ ಮಾಡಿದರೂ ಅದಕ್ಕೆ ಮಾರ್ಕೆಟಾಗೇನು ಎಷ್ಟು ತಾನು ಪ್ರೊಡಕ್ಷನ್ ಕಾಸ್ಟ್ ಎಷ್ಟು, ಮಾರ್ಕೆಟಿಂಗ್ ಕಾಸ್ಟ್ ಎಷ್ಟು, ತನ್ನದು ಇದನ್ನೆಲ್ಲ ಬಂಡವಾಳ ಹಾಕಿದ್ದೆಷ್ಟು, ಎಲ್ಲ ತನ್ನ ಲಾಭಾಂಶ ಎಷ್ಟು ಎಲ್ಲ ನೋಡ್ಬಿಟ್ಟು ಏನು ಮಾಡ್ತಾನೆ ಅವನು ಅಂತ ಹೇಳಿದ್ರೆ ಒಂದು ರೇಟ್ ಫಿಕ್ಸ್ ಮಾಡ್ತಾನೆ. ಆದರೆ ನಿಮ್ಮ ಕೃಷಿನಲ್ಲಿ ಎಷ್ಟು ವಿಚಿತ್ರವಾಗಿ ವ್ಯವಸ್ಥೆ ಇದೆ ನಮ್ಮಲ್ಲಿ ಅಂತೇಳಿ ನಾವು ಅದನ್ನು ಅರ್ಥೈಸೋಕೆ ಹೋಗಲ್ಲ. ಎಂಥ ವಿಚಿತ್ರವಾದ ವ್ಯವಸ್ಥೆ ಇದರಲ್ಲಿದೆ ಅಂತೇಳಿದ್ರೆ ಎಲ್ಲನಿಗೂ ಆ ಹಕ್ಕಿದೆ, ನಮ್ಮ ಮಾತ್ರ ಆ ಹಕ್ಕಿಲ್ಲ ರೈತನಿಗೆ. ನೀವು ಹೆಂಗೆ ಇವತ್ತೊಂದು ಬಾಳೆಕೊನೆ ಬೆಳಿತೀರಾ, ಈಗ ಬೆಳೆದರೆ ಏನು ಮಾಡ್ತೀರಾ ನೀವು? ತಗೊಂಡಾಗ ಅಂಗಡಿ ಹೋಗ್ತೀರಾ, ಎಷ್ಟು ಹಣ ರೇಟು ಕೇಳ್ತೀರಾ? ಅವನ ಹತ್ರ ಅಂಗಡಿ ಅವನ ಹತ್ರ ಕೇಳ್ತೀನಿ, ಅವ್ನು ತನ್ನ ರಿಕ್ವೈರ್ಮೆಂಟು ತಂದೆ ವ್ಯವಸ್ಥೆಗಳನ್ನೆಲ್ಲ ನೋಡಿ ಅವ್ನು ಬೆಲೆ ನಿಗದಿ ಪಡ್ತಾನೆ. ನಿಮ್ಮ ಸಂಬಳಗಳು ಜಾಸ್ತಿ ಆದವು ಅವು ಇವು ಆ ರೀತಿ ಇಲ್ಲಿ ಯಾವುದೂ ಇಲ್ಲ. ನಿಮಗೆ ಈಗ ಒಂದು ಹತ್ತು ವರ್ಷಕ್ಕೆ ಕೆಳಗೇನೋ ನೀವು ನೂರು ರೂಪಾಯಿ ಬಾಳೆಕಾಯಿ ಮಾರಿದವ್ರು ಇವತ್ತು ಎರಡು ರೂಪಾಯಿ ಮಾರೋ ಏನೋ ಬಂದಿರ್ಬೋದು. ಎಪ್ಪತ್ತು ರೂಪಾಯಿ ಇರುತ್ತೆ ಟೊಮೊಟೊ, ಎರಡು ರೂಪಾಯಿ ಬರುತ್ತೆ. ತನ್ನ ರಿಕ್ವೈರ್ಮೆಂಟನ್ನು ನೋಡ್ಕೊಬಿಟ್ಟು ಏನು ಮಾಡ್ತಾನೆ, ತನಗೆ ಇಷ್ಟು ರೇಟು ಅಂತಾನೆ. ಒಂದು ಬಾಳೆಕೊನೆ ತಗೊಂಡ್ರೆ ಎಂಟು ರೂಪಾಯೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯೋ ಅವನು ತನ್ನ ರಿಕ್ವೈರ್ಮೆಂಟು ತನ್ನ ಅವಶ್ಯಕತೆಗಳನ್ನು ನೋಡ್ಕೊಂಡು ನಮ್ಮ ಮಾಲಿ ಬೆಲೆ ಕಟ್ತಾನೆ. ಆಮೇಲೆ ನೀವು ಅದೇ ಇನ್ನೊಂದು ವಾರ ಬಿಟ್ಟೇನೋ ನೀವು ಅದ್ರಲ್ಲಿ ಹೋಗಿ ಎರಡು ಬಾಳೆಹಣ್ಣು ಕಿತ್ತಿಂದ್ರಿ, ಮತ್ತೆ ನಾನು ಕೇಳ್ತೀನಿ ಎಷ್ಟು ಹಣ ಬಾಳೆಹಣ್ಣಿನ ರೇಟು ಅಂತ. ನಾನು ಯಾವತ್ತು ಅವನ ಹತ್ರ ಕೇಳಿದೆ ಬಿಟ್ಟರೆ ನಾನು ಬೆಲೆ ಹೇಳಲೇ ಇಲ್ಲ, ಬೆಲೆ ಹೇಳೋ ಹಕ್ಕೇ ಇಲ್ಲ ಅಂತ ನಾನು ತಿಳಿದುಬಿಟ್ಟಿದ್ದೀನಿ, ಅಲ್ಲಿ ಬಂದು ನಿಂತ್ಬಿಟ್ಟಿದ್ದೀನಿ. ನೀವು ಏನೇ ತಗೊಳ್ರಿ, ನೀವು ಒಳ್ಳೆ ಮಾರ್ಕೆಟ್ಗಳು ಅಂತೀರ, ನೀವು ಕಾಫಿ ಬೆಳೆಗಳ ಪ್ಲಾಂಟ್ಗಳು ತಗೊಳ್ರಿ, ಅವರಿದ್ದು ವ್ಯವಸ್ಥೆ ಅಷ್ಟೇ. ಅಡಿಕೆ ತಗೊಳ್ರಿ, ನಾವು ಮಂಡಿಗೋ ಸೊಸೈಟಿಗೋ ಹಾಕ್ತೀವಿ. ಅವನೇನು ಮಾಡ್ತಾನೆ, ನಾವೇನು ಬರ್ಸ್ತೀವಿ ಇಂಥ ದಿವಸ ನಂದು ಅಡಿಕೆ ವ್ಯಾಪಾರಕ್ಕೆ ಬಿಡಪ್ಪ ಅಂತೇಳಿ. ಅದು ಮತ್ತೆ ಸೊಸೈಟಿಗಳು ಸಂಬಳ ಕೊಡೋದು ಅಷ್ಟು ನಾವೇ ನಡೆಸೋರು, ಬೇರೆ ಯಾರಿಲ್ಲ, ನಮ್ಮ ನಮ್ಮ ಶೇರ್ ದುಡ್ಡಲ್ಲೇ ನಡೆಸ್ತಾ ಇರೋದವರು. ಆದ್ರೂ ಸಮೇತ ಹೆಂಗೆ ಕೇಳಿದ್ರೆ ಯಾವತ್ತು ಅವನು ಮತ್ತೆ ಹೇಳ್ತಾನೆ, ವಾರದಲ್ಲೇನೋ ಶುಕ್ರವಾರ ಬರ್ದಾರೆ ಮೂರು ದಿವಸ ಮುಂಚೆ ಬರ್ಸ್ರಿ ಅಂತ. ಅಷ್ಟು ದಿಮಾಕ್ ಅವನಿಗೆ, ನಮ್ಮದೇ ಅಡಿಕೆ ಚೀಲ ಬರ್ಸೋದಾದರೆ. ಆಮೇಲೆ ಹೆಂಗೆ ಕೇಳಿದ್ರೆ ಮತ್ತೆ ಮ ಶನಿವಾರ ವ್ಯಾಪಾರ ಭಾನುವಾರ ಬೆಳಗ್ಗೆ ರೇಟ್ ಕೇಳಿದ್ರೆ ಹೇಳ್ತಾನೆ ಅವನು, ಇಷ್ಟಕ್ಕೆ ಹೋಗಿದೆ ಬಿಡ್ತೀರಾ ಇಟ್ಕೊತೀರಾ ಅಂತ. ನಾನು ಯಾವತ್ತೂ ನನ್ನ ಬೆಲೆ ಕಟ್ಟಲೇ ಇಲ್ಲ. ನಾನು ನೀವು ಬೆಲೆ ಕಟ್ಟಲ್ಲ ಅಂದಾದಾಗ ಏನು ಕೇಳಿದ್ರೆ ನೀವು ಅಂದ ಒಂಥರ ನಾನು ನನಗಿಷ್ಟು ದುಡಿತೀನಿ ಅನ್ನೋದು ಬೆಲೆ ಮೂರ್ಖತನ ಅದು. ನನ್ನ ನನ್ನ ವಸ್ತುಗೆ ಎಷ್ಟು ನನ್ನ ಬೆಲೆ ಗೊತ್ತಿಲ್ಲಪ್ಪ, ಆದರೆ ನನಗೆ ಇಷ್ಟು ದುಡ್ಡು ಬರ್ಬೇಕು, ಏನು ಅರ್ಥ ಅದು? ನನ್ನ ಬ ಮಾಲಿಗೆ ಎಷ್ಟು ಬೆಲೆ ಅಂತ ನನಗೆ ಗೊತ್ತಿಲ್ಲ, ಅವ್ನು ಎಷ್ಟು ಕಾರ ತಗೋಬೋದು, ಆದರೆ ನನಗೆ ಇಷ್ಟು ದುಡ್ಡು ಬರ್ಬೇಕು ಅದರಲ್ಲಿ ಏನು ಅರ್ಥ ಅದು? ಅವ್ನು ಕೊಟ್ಟಷ್ಟು ತಗೊಳೋದಷ್ಟೇ. ನಾನು ಇಷ್ಟು ದುಡ್ಡು ಬರ್ಬೇಕು ಅನ್ನೋ ವ್ಯವಸ್ಥೆ ಇದರಲ್ಲಿ ಇಲ್ಲವೇ ಇಲ್ಲ, ಸತ್ತೋಗ್ಬಿಟ್ಟಿದೆ ಅದು. ಅದನ್ನು ಕೇಳೋಂಥದ್ದು ರೈತನಿಗೆ ಇವತ್ತು ತಲೆ ಒಳಗೇನು ಬರಲ್ಲ. ಅದು ಕೇಳಿದ್ರೆ ಸುಲಭದಲ್ಲಿ ಕೇಳ್ಬೋದು, ಸುಲಭದಲ್ಲಿ ಚಳವಳಿಗಳು ಯಾವತ್ತೂ ಆಗಲ್ಲ. ಅದನ್ನು ಹೇಳ್ತೀನಿ ಯಾಕೆ ಅಂತೇಳಿ.
ನೀವು ಎಷ್ಟು ವಿಚಿತ್ರ ಅಂತೇಳಿದ್ರೆ ನೋಡ್ರಿ, ನಿಮ್ಮ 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 ಕಣ್ಣೆದುರಿಗೆ ಕಾಣೋ ದೃಶ್ಯಗಳನ್ನೇನೋ ನಾವು ನೋಡಿದರೆ ಗೊತ್ತಾಗತ್ತೆ ನಿಮಗೆ. ನೀವು ಬಹುಸಂಖ್ಯಾತರು ಹಾಲು ಹಾಕೋರು ಇರ್ತೀರ, ಹಾಲು ಲಾಭ ಅಂತಾರೆ, ಹಾಲು ಲಾಭ ಅಲ್ಲ ನಿಮಗೆ. ಇವತ್ತು ಹೆಂಗೆ ಕೇಳಿದ್ರೆ, ನಾನು ಹಾಲು ಡೈರಿ ಮಾಡ್ದವನು, ನಾನು ನಾನು ಮೊಲ ಸಾಕ್ದವನು, ನಾನು ಎಲ್ಲದು ಉದ್ಯೋಗಗಳನ್ನು ಮಾಡಿದವನು. ನೀವು ಇವತ್ತು ನಿಮಗೆ ಹಂಡ್ರೆಡ್ ರುಪೀಸ್ ಏನಾದ್ರು ಸಿಕ್ಕರೆ ಒಂದು ಲೀಟ್ರ್ ಹಾಲು ನಿಮಗೇನಾದರೂ ಅಲ್ಲಿಂದಲ್ಲಿ ಆಗ್ಬೋದು. ಹೆಂಗಿದೆ ವ್ಯವಸ್ಥೆ ಅನ್ನೋದು ಅರ್ಥ ಮಾಡ್ಕೊಳ್ರಿ. ಈಗ ನೋಡ್ರಿ, ದನಿಗೆ ನಲ್ವತ್ತೈವತ್ತು ಸಾವಿರ ಕೊಡ್ತಾನೆ ರೈತ, ಕೊಟ್ಟಿಗೆ ಕಟ್ತಾನೆ, ಕೊಟ್ಟಿಗೆಗೆ ಬಾಡಿಗೆ ಅವನಿಗೆ ಬೇಕು, ಅದು ನಾವು ಯಾವತ್ತೂ ಕಟ್ಟಕ್ಕೆ ಹೋಗಲ್ಲ. ಈಗ ನೀವು ಒಂದು ಗೂಡ ಅಂಗಡಿ ಇಡೋದಾರು ಬಾಡಿಗೆ ಕೇಳ್ತಾನೆ, ಇನ್ನೊಂದು ಬಾಡಿಗೆ ಮನೆದಾರು ಬಾಡಿಗೆ, ಪ್ರತಿಯೊಬ್ಬನು ತನ್ನ ಜಮೀನಿಗೆ ತನ್ನ ಮನೆಗೇನೋ ಬಾಡಿಗೆ ಕೇಳ್ತಾನೆ, ಇಷ್ಟು ಬೆಲೆ ನನಗೆ ಬೇಕು ತಿಂಗಳಿಗೆ ಅಂತ. ಆದರೆ ನಾವು ಯಾವತ್ತೂ ಕೇಳಲ್ಲ. ನಾನೇನೋ ಒಂದು ಕೊಟ್ಟಿಗೆ ಇಷ್ಟು ಬಾಡಿಗೆ ಅಂತ ನಾನು ಯಾವತ್ತೂ ಕಟ್ಟಲ್ಲ. ಕಟ್ಟಿದೀವಾ ನಾವು ಯಾವತ್ತು? ಅದಕ್ಕೆ ನೋಡ್ರಿ, ದನ ನಲ್ವತ್ತೈವತ್ತು ಸಾವಿರ ಹಾಕ್ತೀನಿ, ಕೊಟ್ಟಿಗೆ ನಂದು, ದನ ಸತ್ತೋದ್ರೆ ಅದಷ್ಟು ಲಾಸನ್ನು ಅನುಭವಿಸ್ತೀನಿ. ಯಾವ ಇನ್ಶೂರೆನ್ಸ್ನವನು ಸುಳ್ಳು ಹೇಳೋದು, ನಮಗೇನು ಕರೆಕ್ಟಾಗಿ ಯಾರಿಗೂ ರೈತನಿ ತಂದೆ ನಿನ್ನ ದನ ಇಷ್ಟು ವ್ಯಾಲ್ಯೂಯೇಷನ್ ಸತ್ತೋಗಿದೆ, ಇಷ್ಟು ದುಡ್ಡು ತಗೊಳಪ್ಪ ಅಂತ ಯಾವತ್ತೂ ಕೊಟ್ಟಿದ್ದು ನಾನಂತೂ ನೋಡಲ್ಲ. ನೀವೆಲ್ಲ ಅದು ಹೆಂಗೆ ಕೇಳಿದ್ರೆ ನೀವು ಜಾಸ್ತಿ ಹಾಲು ಕರಿತೀರಾ ಅಂದ್ರೆ ಅದು ಸುಳ್ಳು. ಯಾಕೆ ಅಂತೇಳಿ ಹತ್ತು ಕೆ ಜಿ ಹಿಂಡಿ ಹಾಕಿದ್ರೆ ಹತ್ತು ಲೀಟ್ರ್ ಹಾಲು ಕೊಡುತ್ತೆ. ಅದೇ ದನ ನೀವೇನೋ ಎರಡು ಕೆ ಒಂದು ಒಂದು ಕೆ ಜಿ ಹಿಂಡಿ ಏನೂ ಹಾಕೋಲ್ಲ ಅಂತ ಎರಡು ಲೀಟ್ರ್ ಬಂದು ನಿಲ್ಲುತ್ತದು. ನೀವು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವ್ಯವಸ್ಥೆಗಳು ಏನು ಕೇಳಿದ್ರೆ ಫುಡ್ ಇರ್ಬೋದು, ಎಲ್ಲದೂ ಹೈಕಲ್ಲೇ ಇರುತ್ತೆ, ಹಾಲಿನಕ್ಕಿಂತ ಮುಂದಿರುತ್ತದು, ಹಾಲಿನಕ್ಕಿಂತ ಹಿಂದಿರೋದಿಲ್ಲ. ನೀವು ಇಷ್ಟೆಲ್ಲ ಮಾಡಿ ಏನು ಮಾಡ್ತೀರಾ, ನಿಮ್ಮ ಮನೇಲೇನೋ ಮಗಳಿಗೋ ಮಗನಿಗೋ ಇನ್ನೊಬ್ಬನಿಗೋ ಹುಷಾರಿಲ್ಲಪ್ಪ, ಕಾಯಿಲೆ ಬಂದಿದೆ ನನಗೆ, ಜೋರಾಗೈತಪ್ಪ ಅಂತ ಹೇಳಿದ್ರು ನೀವು ಏನು ಮಾಡ್ತೀರಾ ಅಂತೇಳಿ ಮಳೆ ಬರಲಿ ರೈನ್ ಕೋಟ್ ಹಾಕ್ತೀರಾ, ಚಳಿ ಬರಲಿ ಜರ್ಕಿ ಹಾಕ್ಕಂತೀರಾ, ಕಷ್ಟ ಬಿಟ್ಟಾದರೂ ನೀವೇನೋ ರೆಡಿ ಮಾಡ್ಕೊಂಬಿಟ್ಟೆ ಏನು ಕೇಳಿದ್ರೆ ಓಡೋಗ್ತೀರಾ. ಮಗನಿಗೆ ಮಗಳಿಗೆ ಹುಷಾರಿಲ್ದಾರೆ, ಏ ಇರಮ್ಮ ನೀನು ಕೊನೆಗೇನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ಅದು ಇಂಪಾರ್ಟೆಂಟ್ ಅಲ್ಲ, ನನಗೆ ಹಾಲು ಡೈರಿಗೆ ಹಾಲು ಹಾಕೋದೇ ಇಂಪಾರ್ಟೆಂಟ್ ಅಂತೀನಿ. ಯಾಕೆಂದ್ರೆ ಅವ್ನು ವ್ಯಾನ್ ನಾನು ಬಿಟ್ಟು ಹೋಗ್ತಾನೆ, ನಾನು ಹಾಲು ವಾಪಸ್ ತರಬೇಕಾಗತ್ತೆ. ಅಷ್ಟು ಕಠಿಣವಾದ ಕೆಲಸ ಅದು. ಇಷ್ಟೆಲ್ಲ ಮಾಡಿ ತಗೊಂಡಾಗ ಏನು ಕೇಳಿದ್ರೆ ಹಾಲು ಡೈರಿಗೆ ಹೋಗ್ತಾರೆ. ನೀವು ನೋಡ್ರಿ, ಇವತ್ತು ನೋಡ್ರಿ ಈ ದೃಶ್ಯಗಳು ಇವತ್ತು ನಿಮ್ಮ ನಿಮ್ಮೂರಲ್ಲೂ ಸಿಗುತ್ತೆ ಹಾಲು ಡೈರಿ ಇದ್ದರೆ. ಅವ್ನು ಏನಂತ ಹೇಳಿದ್ರೆ ಈ ಥರದೊಂದು ಫೈಬರ್ ಚೇರ್ ಇಟ್ಕೊಂತಾನೆ ನೂರೈವತ್ತು ರೂಪಾಯಿ ಅದಕ್ಕೆ. ಹೇಳ್ರೆ ಆ ಕುರ್ಚಿ ನೂರೈವತ್ತು ರೂಪಾಯಿ, ಒಂದಿಷ್ಟು ದೊಡ್ಡ ಸಿಲ್ವರ್ ಲೋಟ ಇಟ್ಕೊಂಡ ಅಳಿಯಕ್ಕೆ. ಅವ್ನು ಏನು ನೀವು ತಗೊಂಡು ಹೋದ್ಕೊಳ್ಳೆ ಏನು ಕೇಳಿದ್ರೆ ಆ ಲೋಟಕ್ಕೆ ಹಾಕೊಂಡು ಅವ್ನು ಕಡ್ಡಿ ಇಡ್ತಾನೆ. ಕಡ್ಡಿ ಹೆಟ್ಟಿ ನಿಮ್ಮ ಯೋಗ್ಯತೆ ಮತ್ತೆ ಹೇಳ್ತಾನೆ, ನಿಮ್ಮ ಹಾಲಿನ ಯೋಗ್ಯತೆನ. ಇದ್ರಲ್ಲಿ ಪ್ಯಾಟ್ ಆಯ್ತೋ ಇಲ್ಲೋ, ನೀನು ನೀರು ಹಾಕಿದ್ಯೋ ಹಾಗೆ ಹಿಂಗೆ ಮತ್ತೆ ನಿಮ್ಮನ್ನೇನು ಕೇಳಿದ್ರೇನೋ ನಿಮ್ಮ ಯೋಗ್ಯತೆ ಅಳಿಯೋಕೆ ಶುರು ಮಾಡ್ತಾನೆ. ನಿಮ್ಮ ನಿಮ್ಮ ಹಾಲು ಅಳಿಯೋದಲ್ಲ, ನಿಮ್ಮ ಯೋಗ್ಯತೆ ಅಳಿಯೋದು ಅವನು. ಅಳದು ಬಿಟ್ಟು ಏನು ಮಾಡ್ತಾನೆ, ಆಮೇಲೆ ಒಂದು ಚೀಟಿ ಕೊಡ್ತಾನೆ. ಅದು ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಎಷ್ಟು ಅವನು ಅವನು ನೋಡ್ಕೊಂಡು ಸೀಸನ್ ನೋಡ್ಕೊಂಡು ಇದೆಲ್ಲ ನೋಡಿ ಎರಡು ಮೂರು ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟನ್ನೇನೋ ಕೊಡ್ತಾನೆ. ಹೌದಾ? ಆ ಕಡೆನ ಇನ್ನೊಬ್ಬ ಸ್ಟೀಲ್ ಕ್ಯಾಟ್ಲೋ ಇನ್ನೊಂದು ಬಾಟ್ಲೋ ಏನೋ ತಗೊಂಬಂದಿರ್ತಾನೆ. ಏನೋ ಕೇಳ್ರೆ ಹಾಲು ಕೊಳ್ಳಕ್ಕೆ ಗ್ರಾಹಕ ಒಬ್ಬ ಬಂದಿರ್ತಾನೆ. ಇವನೇನಿಲ್ಲ, ಈ ಹಾಲು ನೀವು ಕಡ್ಡಿ ಇಟ್ಟಲ್ಲ, ಗ್ರಾಹಕ ಯಾವನು ಕಡ್ಡಿ ಇಟ್ಟಲ್ಲ, ಅಳದೆ ಏನಂದ್ರೆ ಅವ್ನು ಕಡ್ಡಿ ಇಟ್ಟಲ್ಲ, ಅವ್ನು ಇವ್ನು ಏನು ಹಾಕಿರೋ ಹಾಕ್ಸಿ ಅಂತ ಅಂದ್ರೆ ಹಿಂಗೆ ಅಳದೇನೆ ಹಿಂಗೆ ಹೋಯ್ತಾನ ಅವನಿಗೆ.
ಐವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿ ರೇಟ್ ಅಂತ. ನಿಮ್ಮ ಎರಡರಷ್ಟು ರೇಟ್ ಯಾವಾಗಲೂ ಇರುತ್ತೆ. ಅದರ ಅರ್ಥ ಏನು ಅಂತ ಹೇಳಿದರೆ, ನೀವು ಇಷ್ಟೆಲ್ಲ ಕಷ್ಟಪಟ್ಟರೆ ಯಾವನೋ ನಿಮಗೊಂದು ರೇಟ್ ಕಟ್ಟಿ ಅರ್ಧ ರೇಟನ್ನು ಕೊಡ್ತಾನೆ, ತಾನು ಹಿಂಗಂದನಿಗೆ ಡ ಅಷ್ಟೇ ರೇಟ್ ತಗೊಂತಾನೆ. ನೀವು ಹಾಲಿಗೆ ಏನು ಬೆಳೀತೀರ ಅಷ್ಟು ರೇಟನ್ನು ತಗೊಂತಾನೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ನಿಮಗೇನು ಶ್ರಮಕ್ಕೇನೋ ನಾವು ಹಣದ ಮೌಲ್ಯ ಮಾಪನ ಮಾಡ್ತೀವಲ್ಲ, ಅದು ಬಹಳ ವಿಚಿತ್ರವಾಗಿದೆ. ಯಾರು ಹೇಳೋರು ಕೇಳೋರೇ ಇಲ್ಲ. ಮೌಲ್ಯ ಮಾಪನ ಇದೆಯಲ್ಲ, ಈಗ ಒಬ್ಬ ಫೈಬರ್ ಚೇರಲ್ಲೇನೋ ನೂರೈವತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ದವ್ನು ಹಿಂಗೆ ಆಳ್ದವನು ಇಪ್ಪತ್ತೈದು ರೂಪಾಯಿ ತಗೊಂತಾನೆ, ರೈತ ಇಷ್ಟೆಲ್ಲ ಮಾಡ್ದವನು ಇಪ್ಪತ್ತೈದು ರೂಪಾಯಿ ಕೊಡ್ತಾನೆ ಅಂದರೆ ನೀವು ವ್ಯಾಲ್ಯೂಯೇಷನ್ ಮಟ್ಟ ಹೆಂಗಿದೆ? ಭಾಳ ವಿಚಿತ್ರವಾಗಿಲ್ಲ ಅದು. ನೀವು ಎಲ್ಲ ವಿಧಾನದಲ್ಲೂ ರೈತನಿಗಿರೋ ವ್ಯವಸ್ಥೆ ಅಷ್ಟೇ. ಅದಕ್ಕೋಸ್ಕರ ಏನು ಅಂತೇಳಿದ್ರೆ, ನೀವು ಕೃಷಿಲಿ ಏನಾದರೂ ಹಣ ಮಾಡ್ತೀನಿ ಅಂತೇಳಿ ಹೊಂಟ್ರೆ ನಿರಾಶೆ ಹೊಂದ್ತೀರಾ, ವ್ಯತಿಗೆ ಬೀಳ್ತೀರಾ, ಸಾಲ ಮಾಡ್ತೀರಾ. ಭಾಳಷ್ಟು ಜನ.